ಇವತ್ತು ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾ ಮೂರು ಕುಟುಂಬಗಳ ಕೈ ಸಿಕ್ಕು ಒದ್ದಾಡ್ತಾ ಇದೆ. ಇವ್ರಿಗೇನಾದರೂ ವೀರಶೈವ ಲಿಂಗಾಯತರ ಬಗ್ಗೆ ಕಳಕಳಿ ಇತ್ತಂದ್ರೆ ಇವ್ರು ಮೂರು ಮಂದಿ ಆ ವೀರಶೈವ ಮಹಾಸಭಾದಿಂದ ಹೊರಗೆ ಬರಬೇಕು, ವಿಸರ್ಜನೆ ಮಾಡ್ಬೇಕದು. ಇವ್ರು ಎದಕ್ಕೂ ಅದನ್ನು ಉಪಯೋಗ ಮಾಡ್ತಾ ಇಲ್ಲ. ಯಾವ ಲಿಂಗಾಯತರಿಗೂ ಉದ್ಧಾರ ಅಲ್ಲ, ವೀರಶೈವರು ಉದ್ಧಾರ ಅಲ್ಲ. ತಮ್ಮ ಕುಟುಂಬದ ಸ್ವಾರ್ಥಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಈ ಒಂದು ವೀರಶೈವ ಮಹಾಸಭಾ ಉಪಯೋಗ ಮಾಡ್ತಾ ಇದ್ದಾರೆ. ಇದೇ ಯಡಿಯೂರಪ್ಪ ತನ್ನ ಕುರ್ಚಿ ಹೋಗ್ತದೆ ಅಂತೇಳಿ ಲಿಂಗಾಯತರನ್ನ ನಾನು ಒ ಬಿ ಸಿಗೆ ಸೇರಿಸ್ತೀನಿ ಅಂತೇಳಿ ಕ್ಯಾಬಿನೆಟ್ನಲ್ಲಿ ತರ್ತೀನಿ ಅಂತೇಳಿ ಯಾವಾಗ ಕೇಂದ್ರದ ನಮ್ಮ ಬಿ ಜೆ ಪಿ ವರಿಷ್ಠ ಮಂಡಳಿ ಯಡಿಯೂರಪ್ಪ ಅವ್ರನ್ನ ತೆಗಿಬೇಕಂತ ನಿರ್ಣಯ ಮಾಡ, ಯಾಕಂದ್ರೆ ಮಹಾಭ್ರಷ್ಟ ಲೂಟಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆಮ್ಯಾಗ ಭಾಳಷ್ಟು ಕರ್ನಾಟಕದಲ್ಲಿ ಪಕ್ಷದ ಅಮ- ಒಂದು ರೀತಿ ಡ್ಯಾಮೇಜ್ ಆಗ್ತಿರೋಂಥ ಕಾಲದಲ್ಲಿ ತೆಗಿಬೇಕಂದಾಗ ಇದೇ ಯಡಿಯೂರಪ್ಪ ತಕ್ಷಣ ಕ್ಯಾಬಿನೆಟ್ ಕರೆದು ಒಂದು ಅಜೆಂಡಾದಲ್ಲಿ ಸೇರಿಸ್ತಾನೆ. ಅಂದ್ರೆ ವೀರಶೈವ ಲಿಂಗಾಯತರನ್ನ ಒ ಬಿ ಸಿಗೆ ಕೇಂದ್ರಕ್ಕೆ ಶಿಫಾರಸು ಮಾಡುವುದು ಅಂತ ರಾತ್ರಿ ಸೇರಿಸ್ತಾನೆ. ರಾತ್ರಿ ಹನ್ನೊಂದಕ್ಕೆಲ್ಲ ತನ್ನ ಕ್ಯಾಬಿನೆಟ್ ಕಲೀಗ್ಗಳು ಏನದಾರ ಲಿಂಗಾಯತ ಮಂತ್ರಿಗಳು ಫೋನ್ ಮಾಡಿ ಹೇಳ್ತಾನೆ, ನಾಳೆ ಕ್ಯಾಬಿನೆಟ್ನಲ್ಲಿ ಈ ಅಜೆಂಡಾದಾಗ ಹಾಕೀನಿ, ನೀವೆಲ್ಲ ಸಪೋರ್ಟ್ ಮಾಡಿರಿ. ರಾತ್ರಿ ಹನ್ನೆರಡು ಗಂಟೆಗೆ ಅಮಿತ್ ಶಾ ಅವ್ರ ಫೋನ್ ಬರ್ತೈತೆ ಯಡಿಯೂರಪ್ಪಗೆ, ನೀ ಏನಾದರೂ ಅದನ್ನು ಇದನ್ನು ಮಾಡಿದ ಶಿಫಾರಸು ಮಾಡಿದಂದರೆ ಭಾಳ ನಿನ್ನ ಎಲ್ಲ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎನ್ಕ್ವೈರಿ ಮಾಡ್ತೀವಿ ಅಂದಾಗ ಯಡಿಯೂರಪ್ಪ ಅಜೆಂಡಾದಿಂದ ತೆಗಿತಾನೆ. ಅಂದರೆ ಯಡಿಯೂರಪ್ಪನ ಉದ್ದೇಶ ಲಿಂಗಾಯತರು ಇವ್ರಿಗೆ ಏನು ವೀರಶೈವರು ಅದಾರ ಇವರಿಗೆ ಒ ಬಿ ಸಿ ಕೊಡೋದಲ್ಲ, ತನ್ನ ಕುರ್ಚಿ ಸಲುವಾಗಿ ವ್ಯಾ ಇವತ್ತು ಇದನ್ನು ಮಾಡ್ತಾರೆ.